ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ಎಂಟು ಗಂಟೆಗೆ ಕರ್ಣ ಧಾರಾವಾಹಿ ಪ್ರಸಾರ ಆಗುತ್ತೆ ಅಂತ ವೀಕ್ಷಕರು ಎಲ್ಲರೂ ಕೂಡ ಟಿವಿ ಮುಂದೆ ಕಾದು ಕುಳಿತಿದ್ರು. ಆದರೆ ವೀಕ್ಷಕರಿಗೆ ಬೇಸರ ತರಿಸುವಂಥ ಕೆಲಸ ಆಗಿ ಹೋಗ್ಬಿಟ್ಟಿದೆ. ಯಾಕಂತಂದ್ರೆ ಕರ್ಣ ಧಾರಾವಾಹಿ ನಿನ್ನೆ ಪ್ರಸಾರ ಕಂಡಿಲ್ಲ. ಜೊತೆ ಜೊತೆಗೆ ಕರ್ಣ ಧಾರಾವಾಹಿಯಿಂದ ಇದೀಗ bhavya gowda ಹೊರಗುಳಿದಿದ್ದಾರೆ, ಹೊರಗೆ ನಡೆದಿದ್ದಾರೆ ಅನ್ನುವಂಥ ವಿಚಾರ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಈಗ Kiran raj ಕೂಡ ಕರ್ಣ ಧಾರಾವಾಹಿಗೆ ಸಂಬಂಧಪಟ್ಟಂತೆ ಒಂದು ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಕರ್ಣ ಧಾರಾವಾಹಿ ನಿನ್ನೆ ಪ್ರಸಾರ ಕಾಣದೇ ಇರೋದಕ್ಕೆ ಕಾರಣ ಏನು, bhavya gowda ಈ ಧಾರಾವಾಹಿಯಿಂದ ಹೊರಗೆ ನಡೆದ್ರ ಏನಾಯ್ತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎಲ್ರಿಗೂ ಕೂಡ ಇರುವಂತಹ ಪ್ರಶ್ನೆ, ಇನ್ನು ಮುಂದೆ ಕರ್ಣ ಧಾರಾವಾಹಿ ಪ್ರಸಾರ ಆಗಲ್ವಾ? ಸೊ ಇಷ್ಟು ದಿನ ಅಷ್ಟು ಆಡಂಬರವಾಗಿ ಪ್ರೋಮೋ ಬಿಟ್ಟಿದ್ದೇನಕ್ಕೆ, ಎಲ್ರಿಗೂ ಕೂಡ ಕುತೂಹಲವನ್ನ ಕೆರಳಿಸಿದ್ದೇನಕ್ಕೆ, ಸೊ ಧಾರಾವಾಹಿ ನಿನ್ನೆ ಎಂಟು ಗಂಟೆಗೆ ಪ್ರಸಾರ ಆಗತ್ತೆ ಅಂತ ಹೇಳಿದ್ದೇನಕ್ಕೆ ಅಂತ ಸಾಕಷ್ಟು ಜನ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. zee kannada ವಾಹಿನಿ ಈಗ ಎರಡು ಹೊಸ ಶೋಗಳನ್ನ ಪ್ರಾರಂಭಿಸ್ತಾ ಇದೆ. ಜೂನ್ ಹದಿನಾಲ್ಕರಂದು ರಾತ್ರಿ ಏಳು ಮೂವತ್ತಕ್ಕೆ ಮಹಾನಟಿ ಸೀಸನ್ ಟೂ, ಹಾಗೆ ಜೂನ್ ಹದಿನಾರರಿಂದ ಪ್ರತಿದಿನ ರಾತ್ರಿ ಎಂಟಕ್ಕೆ ಹೊಸ ಧಾರಾವಾಹಿ ಕರ್ಣ ಪ್ರಸಾರ ಆಗತ್ತೆ ಅಂತ ಹೇಳಿತ್ತು. ಕರ್ಣ ಧಾರಾವಾಹಿ ತ್ಯಾಗ, ಪ್ರೀತಿ ಹಾಗೆ ಭಾವನೆಗಳಿಗೆ ಒತ್ತು ಕೊಟ್ರೆ ಮಹಾನಟಿ ಸೀಸನ್ ಟೂ ಶೋ ಮಹಾನಟಿ ಆಗುವಂತ ಕನಸು ಕಂಡವರ ಬಗ್ಗೆ ಇರುತ್ತೆ ಸ್ನೇಹಿತರೆ. ಸೊ ಮಹಾನಟಿ ಸೀಸನ್ ಒಂದರ ಯಶಸ್ಸಿನ ನಂತರ ಈಗ ಮಹಾನಟಿ ಸೀಸನ್ ಟೂ ನಿಮ್ಮನ್ನ ಮನೋರಂಜಿಸೋದಕ್ಕೆ ರೆಡಿಯಾಗಿರುವಂಥದ್ದು. ಮೊದಲ ಆವೃತ್ತಿಯ ವಿಜೇತೆ ಪ್ರಿಯಾಂಕಾ ಅವರು, ನಿರ್ದೇಶಕ ತರುಣ್ ಸುಧೀರ್ ಅವರು ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿರೋದು ಈ ಒಂದು ಶೋನ ಯಶಸ್ಸಿಗೆ ಒಂದು ಉತ್ತಮ ಉದಾಹರಣೆ ಅಂತ ಹೇಳಬಹುದು. ಇನ್ನು ಸ್ನೇಹಿತರೆ, ಕರ್ಣ ಧಾರಾವಾಹಿ ಬಗ್ಗೆ ಕೂಡ ಈಗ ಸಿಕ್ಕಾಪಟ್ಟೆ ಸದ್ದು ಆಗ್ತಾ ಇದೆ. ಸೊ ಕಿರುತೆರೆಯಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿರುವಂಥ ನಟ Kiran raj ಕರ್ಣನಾಗಿ ಈ ಧಾರಾವಾಹಿ ಮೂಲಕ ಎರಡು ವರ್ಷಗಳ ಬಳಿಕ ಮತ್ತೆ ವೀಕ್ಷಕರ ಮುಂದೆ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಪ್ರೋಮೋ ಜೊತೆಗೆ ರಿಲೀಸ್ ಆಗಿರುವಂಥ ಹಾಡಿನಲ್ಲಿ bhavya gowda Kiran raj ಜೋಡಿ ಪ್ರೇಕ್ಷಕರ ಮನಗೆದ್ದಿರುವಂಥದ್ದು. namratha gowda ಕೂಡ ಈ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸ್ತಿದ್ದಾರೆ ಅನ್ನೋದು ಗೊತ್ತು. ಅಕ್ಕ ತಂಗಿ ಕ್ಯಾರೆಕ್ಟರ್ ಅನ್ನುವಂಥದ್ದು ಹಿರಿಯ ಕಲಾವಿದರಾದಂಥ ನಾಗಾಭರಣ ಆಗಿರ್ಬೋದು, ಅಶೋಕ್ ಆಗಿರ್ಬೋದು, ಮಹಾಲಕ್ಷ್ಮಿ ವಸಿಷ್ಠ ಈ ಧಾರಾವಾಹಿಯಲ್ಲಿ ವಿಭಿನ್ನ ಪಾತ್ರದ ಮೂಲಕ ಕಾಣಿಸ್ಕೊಳ್ತಾ ಇದ್ರು ಸ್ನೇಹಿತರೆ. ಆದರೆ ಈ ಧಾರಾವಾಹಿ ಪ್ರಸಾರ ಆಗ್ತಾ ಇಲ್ವಾ ಅನ್ನುವಂಥದ್ದು ಕೂಡ ಈಗ ವೀಕ್ಷಕರಿಗಿರುವಂಥ ಒಂದು ಪ್ರಶ್ನೆ ಆಗೋಗ್ಬಿಟ್ಟಿದೆ. ಯಾಕಂತಂದ್ರೆ ನಿನ್ನೆ ಇದ್ದಕ್ಕಿದ್ದಂತೆ ಕರ್ಣ ಧಾರಾವಾಹಿ ಪ್ರಸಾರ ಕಂಡಿಲ್ಲ, ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಶಾಕ್ ಆಗಿತ್ತು, ಯಾಕೆ ಎಂಟು ಗಂಟೆಗೆ ಪ್ರಸಾರ ಆಗಿಲ್ಲ ಅಂತ ಅನ್ನುವಂಥದ್ದು. ಹಿಂದಿನ ಧಾರಾವಾಹಿ ಅರ್ಧ ಗಂಟೆ ಕಂಟಿನ್ಯೂ ಆಯಿತು. ಸೊ ಹದಿನಾರರಂದು ರಾತ್ರಿ ಎಂಟು ಗಂಟೆಗೆ karna serial ಪ್ರಸಾರ ಆಗುತ್ತೆ ಅಂತ ಖುದ್ದು zee kannada ಈ ಹಿಂದೆ ಘೋಷಣೆ ಮಾಡಿತ್ತು. ಆದರೆ ಕಾರಣಾಂತರಗಳಿಂದ ದಿನಾಂಕ ಬದಲಾಗಿದೆ. ಅಂದರೆ ಕರ್ಣ ಬರ್ತಾನೆ ಅನ್ನೋದನ್ನ zee kannada ಸ್ಪಷ್ಟಪಡಿಸಿಲ್ಲ. ಶೀಘ್ರದಲ್ಲಿ ಅನ್ನೋ ಮೂಲಕ ಇಂದಿನಿಂದ karna serial ಪ್ರಸಾರ ಆಗೋದಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಪ್ರೋಮೋ ನೋಡ್ಬೋದು, ದೊಡ್ಡ ಹೈಪನ್ನ ಕ್ರಿಯೇಟ್ ಮಾಡ್ತು. ಇದೀಗ Kiran raj ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು ಅದೇನಪ್ಪ ಅಂತಂದ್ರೆ, ಕರ್ಣ ಧಾರಾವಾಹಿ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರಿ, ಅದೆಲ್ಲದಕ್ಕೂ ಕೂಡ ನಾವು ಕ್ಷಮೆಯನ್ನ ಕೇಳ್ತಾ ಇದ್ದೀವಿ. ಸೊ ಕರ್ಣ ಧಾರಾವಾಹಿ ಕಾರಣಾಂತರಗಳಿಂದ ಪ್ರಸಾರ ಕಂಡಿಲ್ಲ. ಸೊ ನನಗೂ ಕೂಡ ಇದು ಬೇಸರ ಇದೆ. ಸೊ ಲೀಗಲ್ ಕಾಂಪ್ಲಿಕೇಶನ್ ಇಂದಾಗಿ ಕರ್ಣ ಧಾರಾವಾಹಿ ಪ್ರಸಾರ ಕಂಡಿಲ್ಲ ಅನ್ನುವಂಥ ವಿಚಾರವಾಗಿ ಇದೀಗ Kiran raj ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಾನು ಎರಡು ವರ್ಷದಿಂದ ಈ ಪ್ರಾಜೆಕ್ಟ್ಗೋಸ್ಕರ ಕಾಯ್ತಾ ಇದ್ದೆ, ಸೊ ನನಗೂ ಕೂಡ ಬೇಸರ ತರಿಸಿದೆ, ನೀವು ಕೂಡ ವೆಯ್ಟ್ ಮಾಡ್ತಿದ್ರಿ ಅನ್ನುವಂಥದ್ದು ಗೊತ್ತಿದೆ. ಸೊ ದೊಡ್ಡ ಹೈಪನ್ನು ಕ್ರಿಯೇಟ್ ಮಾಡಿತ್ತು ಕರ್ಣ ಧಾರಾವಾಹಿ, ಬಟ್ ಇವತ್ತು ಪ್ರಸಾರ ಕಾಣಬೇಕಿತ್ತು. ಆದರೆ ನನಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಲೀಗಲ್ ಕಾಂಪ್ಲಿಕೇಶನ್ ಆಗಿದ್ರಿಂದ ಕರ್ಣ ಧಾರಾವಾಹಿ ಇನ್ನೊಂದಷ್ಟು ದಿನ ಮುಂದೆ ಹೋಗುತ್ತೆ. ಸೊ ಪ್ರಸಾರ ಇನ್ನೊಂದಷ್ಟು ದಿನ ಕಾಣೋದಿಲ್ಲ ಅನ್ನುವಂಥ ವಿಚಾರವಾಗಿ ಇದೀಗ ಡಾಕ್ಟರ್ ಕರ್ಣ ಪಾತ್ರವನ್ನ ಮಾಡ್ತಿರುವಂಥ Kiran raj ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಸೀರಿಯಲ್ನಲ್ಲಿ ನಿಧಿಯಾಗಿ bhavya gowda ಹಾಗೆ ನಿತ್ಯಾಗಿ namratha gowda ನಟಿಸ್ತಾರೆ ಅಂತ ಎಲ್ಲರೂ ಕೂಡ ಹೇಳಿಕೊಂಡಿದ್ರು. ಆದರೆ ಇದೀಗ bhavya gowda ಕೂಡ ಈ ಸೀರಿಯಲ್ನಿಂದ ಹೊರಗೆ ಬಂದ್ರ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಾಕಂತಂದ್ರೆ ಪ್ರತಿ ಪ್ರೋಮೋದಲ್ಲೂ ಕೂಡ bhavya gowda ಇದ್ರು. ಸೊ ಲಕ್ಷ್ಮೀ ನಿವಾಸ ಸೀರಿಯಲ್ ಅನ್ನ ಒಂದು ಗಂಟೆ ನಿನ್ನೆ ನೋಡಬೇಕಾ, ಇನ್ನು ಮುಂದೆ ನೋಡಬೇಕಾ ಅನ್ನುವಂಥದ್ದು ವೀಕ್ಷಕರ ಪ್ರಶ್ನೆ. ಅದರ ಜೊತೆಗೆ zee kannada ಸದ್ಯ bhavya gowda ಇದ್ದಂಥ ಸೀರಿಯಲ್ ಪ್ರೋಮೋವನ್ನ ಡಿಲೀಟ್ ಮಾಡಿದೆ ಸ್ನೇಹಿತರೆ. ಯಾಕೆ ಭವ್ಯ ಇದ್ದ ಎಲ್ಲ ಪ್ರೋಮೋ ಡಿಲೀಟ್ ಆಗಿದೆ ಅನ್ನುವಂಥದ್ದು ಅಭಿಮಾನಿಗಳ ಪ್ರಶ್ನೆ. ಸೀರಿಯಲ್ನಲ್ಲಿ ಭವ್ಯ ಕಾಣಿಸ್ಕೊಳ್ತಾರಾ ಇಲ್ಲವಾ ಅನ್ನುವಂಥ ಪ್ರಶ್ನೆಯನ್ನ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಶೀಘ್ರದಲ್ಲಿ ಅಂತ ಪ್ರೋಮೋ ಹಾಕಿದ್ರು ಕೂಡ ಅನೇಕರು ಇದು ಸುಳ್ಳು, ಇಂದೇ karna serial ಪ್ರಸಾರ ಆಗತ್ತೆ ಅಂತ ನಾವು ನಂಬ್ಕೊಂಡಿದ್ವಿ, ಏನಾಗಿದೆ ಏನಾಯಿತು ಅನ್ನುವಂಥದ್ದು. ಸೊ ಸದ್ಯಕ್ಕೆ bhavya gowda ಇದ್ದಂಥ ಅಷ್ಟೂ ಪ್ರೋಮೋಗಳನ್ನು zee kannada ಡಿಲೀಟ್ ಮಾಡಿದೆ. ಟೈಟಲ್ ಸಾಂಗ್ ಆಗಿರ್ಬೋದು, bhavya gowda ಅವರ ಎಂಟ್ರಿ ಆಗಿರ್ಬೋದು, ಎಲ್ಲವನ್ನ ಕೂಡ ಡಿಲೀಟ್ ಮಾಡಿರೋ ಕಾರಣ ಏನು? ಸೊ bhavya gowda ಈ ಧಾರಾವಾಹಿಯಿಂದ ಹೊರಗೆ ಬಂದ್ರ, bhavya gowda ಅವರ ಒಂದು ಪಾತ್ರಕ್ಕೆ ಇನ್ಯಾರು ಎಂಟ್ರಿ ಕೊಡ್ತಾರೆ? ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕನ್ನಡತಿ ಜೋಡಿಯೇ ಮತ್ತೆ ಈ ಕರ್ಣ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ರಂಜನಿ ರಾಘವನ್ ಮತ್ತೆ ಈ ಸೀರಿಯಲ್ ಅಲ್ಲಿ bhavya gowda ಪಾತ್ರವನ್ನ ತುಂಬ್ತಾ ಇದ್ದಾರೆ, ಆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಸಾಕಷ್ಟು ಜನ ಈ ಸೀರಿಯಲ್ ಶುರುವಾಗೋಕ್ಕಿಂತ ಮುಂಚೆ ಕೂಡ, ಪ್ರೋಮೋ ಬರೋಕ್ಕಿಂತ ಮುಂಚೆ ಕೂಡ ಕೇಳ್ತಿದ್ದಿದ್ದು ಅದೇ ಪ್ರಶ್ನೆ, ರಂಜನಿ ರಾಘವನ್ ಅವರನ್ನೇ ಹಾಕಿ ಕನ್ನಡತಿ ಧಾರಾವಾಹಿಯ ಆ ಜೋಡಿಯನ್ನೇ ನಾವು ಮತ್ತೆ ನೋಡಬೇಕು, bhavya gowda ಬೇಡ ಅನ್ನುವಂಥದ್ದನ್ನ ಕೂಡ ಸಾಕಷ್ಟು ಜನ ಹೇಳಿದ್ರು. ಬಟ್ ಈಗ Bhavya Gowda ಹೊರಗೆ ಬಂದರೆ ಮತ್ತೆ ಆ ಒಂದು ಪಾತ್ರಕ್ಕೆ ಯಾರು ಎಂಟ್ರಿ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಸೊ ಸ್ನೇಹಿತರೆ, ನಿಮ್ಮ ಒಂದು ಅಭಿಪ್ರಾಯ ಏನು? Bhavya Gowda ಅವರೇ ಕಂಟಿನ್ಯೂ ಆಗ್ತಾರಾ? ಕರ್ಣ ಧಾರಾವಾಹಿ ಖಂಡಿತ ಪ್ರಸಾರ ಕಾಣುತ್ತೆ ಅನ್ನುವಂಥದ್ದು ನಿಮ್ಗೆ ಅನಿಸ್ತಾ ಇದೆಯಾ? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.